ಸಣ್ಣ ಪುಟ್ಟ ದುಡ್ಡು ಕೂಡಿಕ್ಕಿದ್ದೀನಿ. ನಮ್ಮ ಮನೆಯವ್ರು ನೋಡಿದ್ರೆ ಇಲಿ ಎತ್ಕೊಂಡು ಹೋಗ್ದಂಗೆ ಎತ್ಕೊಂಡು ಹೋಗ್ಬಿಡ್ತಾರೆ. ಬೇಗ ಬೇಗ ಹೋಗಿ ಗೋಲ್ಡ್ ತಂದುಬಿಡ್ತೀನಿ. ಯಜಮಾನ್ರು ಮಲ್ಗವ್ರೆ, ಹೋಗಿ ತಂದುಬಿಡ್ತೀನಿ.
ಏನಮ್ಮ ಮಾಡ್ತಾ ಇದೀಯಾ?
ಏನಿಲ್ಲ, ಏನಿಲ್ಲ.
ಏನು ಇಲ್ಲ ಅಂದ್ರೆ ದುಡ್ಡೈತೆ?
ದುಡ್ಡು ಕೂಡಿಕ್ಕಿದ್ದೆ, ಹೋಗಿ ಗೋಲ್ಡ್ ಇಸ್ಕೊಬರ್ತೀನಿ.
ಹಾ, ನಾನು ಕೊಡಿಸ್ತೀನಿ ಬಾ.
ಎಲ್ಲಿ ಕೊಡಿಸ್ತೀಯ?
ಸೇವಿಂಗ್ಸ್ ಪ್ಲಾನ್ ಒಂದಿದೆ, ಆ ಪ್ಲಾನಲ್ಲಿ ಜಾಯಿನ್ ಆಗು, ನಿಮ್ ಪ್ರತಿಯೊಂದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಹೋಗೋಣ?
ಹೋಗೋಣ ನಡಿ.
ಹಾಂ. ಆಯುಷ್ ಸ್ನೇಹಿತರೆ ನಮಸ್ಕಾರ. dream deal group ಅಂತ ಇಡೀ ಕರ್ನಾಟಕದಲ್ಲಿ 22 ಬ್ರಾಂಚ್ ಇದೆ, ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಇದೆ. ತಿಂಗಳ ತಿಂಗಳ 1000 ರೂಪಾಯಿ ಕಟ್ಟೋದು, 24 ತಿಂಗಳು ಕಟ್ಟಬೇಕು. ಪ್ರತಿ ಒಂದು ತಿಂಗಳು ಲಕ್ಕಿ ಡ್ರಾ ಇರುತ್ತೆ. ಆ ಲಕ್ಕಿ ಡ್ರಾದಲ್ಲಿ ಬಂದು ಅಪಾರ್ಟ್ಮೆಂಟು, ಗೋಲ್ಡು, ಬೈಕು, ಕಾರು, ಚಿನ್ನ ಈ ಥರ ಹಲವಾರು ಐಟಮ್ಸ್ ಸಿಗುತ್ತೆ. ನೀವೇನೋ 24 ತಿಂಗಳು ಕಟ್ಟಿ ನಿಮ್ಗೇನೋ ಸಿಗಲಿಲ್ಲ ಅಂದರೆ ಸಿಂಗಪೂರ್ ಟ್ರಿಪ್ಗೆ ಹೋಗ್ಬೋದು, ಅಥವಾ ಅವ್ರದ್ದೇ ಫರ್ನಿಚರ್ ಶೋರೂಮ್ ಇದೆ, ಅವ್ರದ್ದೇ ಎಲೆಕ್ಟ್ರಾನಿಕ್ ಶೋರೂಮ್ ಇದೆ, ಅದರಲ್ಲಿ ನೀವು ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ಜಸ್ಟ್ 10% ಡಿಸ್ಕೌಂಟಲ್ಲಿ ಮಾಡಿಕೊಡ್ತಾರೆ. ಇಡೀ ಕರ್ನಾಟಕದಲ್ಲಿ 22 ಬ್ರಾಂಚ್ ಇದೆ, ಪ್ರತಿಯೊಂದು ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಇದೆ. ಇಂಥ ಚಾನ್ಸ್ ಯಾರು ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ನಂಬರ್ಗೆ ಕರೆ ಮಾಡಿ, ಮಜಾ ಮಾಡಿ.